ಗೃಹಲಕ್ಷ್ಮಿಯರು ಇವತ್ತು 11 ಜಿಲ್ಲೆಯರಿಗೆ ಹಣವನ್ನು ಬಿಡುಗಡೆ ಆಗ್ತಾ ಇರುವಂಥದ್ದು. ಈ 11 ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲೆ ಕೂಡ ಆಗಿರ್ಬೋದು. ಈ ಜಿಲ್ಲೆಯ 11 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆಯ ಹೆಸರು ಇದ್ದರೂ ಕೂಡ ನಿಮಗೆ ಇವತ್ತು 22ನೇ ಕಂತಿನ ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಬನ್ನಿ, 22 ಜಿಲ್ಲೆಗಳು, ಸಾರಿ, 22ನೇ ಕಂತು 11 ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ಯಾವ ಯಾವ ಜಿಲ್ಲೆಗೆ ಜಮಾ ಆಗ್ತಾ ಇದೆ ಅಂತ ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಬನ್ನಿ, ಮೊದಲಿಗೆನೆ ಜಿಲ್ಲೆ ಯಾವುದಂತ ತಿಳಿದುಕೊಂಡು ಬಿಡೋಣ. ಈಗ ಈ ಜಿಲ್ಲೆಯಲ್ಲಿ ನೀವೇನಾದರೂ ಇದ್ರಿ ಅಂತಂದ್ರೆ, ನಿಮ್ಮ ಜಿಲ್ಲೆ ಈ ಒಂದು ಲಿಸ್ಟಲ್ಲಿ ಇತ್ತಂದ್ರೆ ನಿಮಗೂ ಕೂಡ ಇವತ್ತು 22ನೇ ಕಂತು ಬರುತ್ತೆ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು ನಿಮ್ಗೆ ಕೊಡ್ತಾ ಇರ್ತೀವಿ. ನೋಡಿ, ಮೊದಲಿಗೆ ಬಿಜಾಪುರಕ್ಕೂ ಕೂಡ ಇವತ್ತು ಹಣ ಜಮಾ ಆಗ್ತಾ ಇದೆ. ಮತ್ತು ಮಂಗಳೂರು, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಕೋಲಾರಕ್ಕೂ ಕೂಡ ಇವತ್ತು ಹಣ ಜಮಾ ಆಗ್ತಾ ಇರುವಂಥದ್ದು. ಮತ್ತು ತುಮಕೂರು ಬಿಟ್ಟರೆ ಮತ್ತು ಇಲ್ಲಿ ಬಳ್ಳಾರಿಗೂ ಕೂಡ ಇವತ್ತು ಹಣ ಜಮಾ ಆಗ್ತಾ ಇದೆ. ಬಳ್ಳಾರಿಗೆ ಆದ ತಕ್ಷಣ ಉಡುಪಿಗೂ ಕೂಡ ಇವತ್ತು ಹಣವನ್ನು ಜಮಾ ಮಾಡ್ತಾ ಇದ್ದಾರೆ 22ನೇ ಕಂತು. ಮತ್ತು ಚಾಮರಾಜನಗರಕ್ಕೂ ಕೂಡ ಹಣ ಬಿಡುಗಡೆ ಆಗ್ತಾ ಇರುವಂಥದ್ದು. ಈ ಚಾಮರಾಜನಗರನಲ್ಲಿ ಇರುವಂಥವ್ರು ಕೂಡ ಇವತ್ತು ಹಣ ಪಡಿತಾ ಇದ್ದಾರೆ. ಮತ್ತು ಮೈಸೂರು ಕೂಡ ಇವತ್ತು ಮೈಸೂರಿನಲ್ಲಿ ಇರುವಂಥವ್ರಿಗೂ ಕೂಡ ಈ ಒಂದು 22ನೇ ಕಂತು ಬಿಡುಗಡೆ ಆಗ್ತಾ ಇರುವಂಥದ್ದು, ಅವ್ರ ಖಾತೆಗೆ ಇವತ್ತು ಜಮಾ ಆಗುತ್ತೆ. ಇನ್ನೊಂದು ಬಂದು ಇಲ್ಲಿ ನೀವು ಕೇಳ್ಬೋದು, ಚಿಕ್ಕಮಗಳೂರಿಗೂ ಕೂಡ ಇವತ್ತು ಹಣವನ್ನು 22ನೇ ಕಂತು ಜಮಾ ಆಗ್ತಾಯಿದೆ. ಈ ಜಿಲ್ಲೆಗಳಲ್ಲಿ ನಿಮ್ಮ ಹೆಸರು ಇತ್ತು ಅಂತಂದ್ರೆ, ಇದು ನಿಮ್ಮ ಜಿಲ್ಲೆ ಹೆಸರು ಇತ್ತು ಅಂತಂದ್ರೆ ಇವತ್ತು ಖಂಡಿತವಾಗಿಯೂ 22ನೇ ಕಂತು ನಿಮ್ಮ ಖಾತೆಗೆ ಬಂದು ಸೇರಲಿದೆ. ದಯವಿಟ್ಟು ವಿಡಿಯೋನ ನೀವು ನೋಡಿದ್ದೀರಿ, ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ಗೃಹಲಕ್ಷ್ಮಿಯರು ಏನಾದರೂ ಇವತ್ತು ಬಂದಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ಲಿಂದ ನೋಡ್ತಾ ಇದ್ದೀರಿ ವಿಡಿಯೋಗಳು, ಯಾವ ಯಾವ ಜಿಲ್ಲೆಯಿಂದ ನೋಡ್ತಾ ಇದ್ದೀರಿ, ದಯವಿಟ್ಟು ಕಮೆಂಟ್ ಮಾಡೋದು ಕೂಡ ಮರೀಲಿಕ್ಕೆ ಹೋಗಬೇಡಿ. ನಿಮಗೆ ಬಂದಂಥ ಒಂದು ಕಂತು ಏನಾದರೂ ಇವತ್ತು ಜಮಾ ಆಯಿತು ಅಂತಂದರೆ ದಯವಿಟ್ಟು ಕಮೆಂಟಲ್ಲಿ ಕಮೆಂಟ್ ಮಾಡೋದು ಮರೀಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಆ ಕಮೆಂಟ್ಗಳು ತುಂಬ ಪ್ರಮುಖವಾಗಿರುತ್ತೆ. ವೀಕ್ಷಕರು ಅದನ್ನೇ ಗಮನಿಸ್ತಾ ಇರ್ತಾರೆ. ಕಮೆಂಟ್ನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಯಾವ ಜಿಲ್ಲೆಯವರಿಗೆ ಬಂತು. ನಾನು ಹೇಳಿರುವಂಥ 11 ಜಿಲ್ಲೆಯಲ್ಲಿ ಯಾರಾದರೂ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಬೇರೆ ಜಿಲ್ಲೆದವರು ಕೂಡ ನೋಡ್ತಾ ಇದ್ದರೆ ದಯವಿಟ್ಟು ಯಾವ ಜಿಲ್ಲೆ ಅನ್ನೋದು ಕಮೆಂಟ್ ಮಾಡಿ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ತುಂಬ ಧನ್ಯವಾದ.